ನಮಸ್ಕಾರ. ಇವತ್ತು ನಾವು ಒಂದು ವಿಶೇಷ ವ್ಯಕ್ತಿ ಮತ್ತು ಅವರ ನಾಯಕತ್ವದ ಬಗ್ಗೆ ಮಾತಾಡೋಣ.
ನಮಸ್ಕಾರ. ಹೌದು, ಖಂಡಿತ.
ನೋಡಿ, ಮರಿಯಾಪುರ ಅಂತ ಒಂದು ಸಣ್ಣ ಹಳ್ಳಿ. ಅಲ್ಲಿ ಒಂದು ದಿನ ಅಬ್ಬಾ ಎಂಥ ಸಂಭ್ರಮ ಅಂದ್ರೆ ಪಟಾಕಿ, ಡೊಳ್ಳು ಕುಣಿತ, ಯುವಕರೆಲ್ಲ ಡಾನ್ಸ್ ಮಾಡ್ತಿದ್ರು.
ಹಬ್ಬದ ವಾತಾವರಣ ಇದ್ದಂಗೆ.
ಅದೇ ಪೂರ್ತಿ ಹಬ್ಬ. ಆದ್ರೆ ಈ ಎಲ್ಲಾ ಸಂಭ್ರಮದ ಮಧ್ಯೆ ಒಬ್ರು 75 ವರ್ಷದ ವ್ಯಕ್ತಿ ತುಂಬಾ ಸರಳವಾಗಿ ಇದಕ್ಕೂ ತನಗೂ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ನಿಂತಿದ್ರು. ಅವರೇ ಫಾದರ್ ಎ. ಥಾಮಸ್.
ಓ, ಅವರ 75ನೇ ಹುಟ್ಟುಹಬ್ಬದ ಸಂಭ್ರಮ ಅದು ಅಲ್ವಾ?
ಹೌದು. ಸೊ ಇವತ್ತು ನಾವು ಅವರ ಜೀವನದ ಮೂಲಕ ಆಕ್ಚುಲಿ ನಾಯಕತ್ವ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಕೆಲವು ಏನಂತಾರೆ ಅನಿರೀಕ್ಷಿತ ಪಾಠಗಳನ್ನು ಕಲಿಯೋಣ ಅಂತಿದ್ವಿ.
ಖಂಡಿತ. ನಮ್ಮತ್ರ ಇರೋ ಆಕರಗಳು ಮುಖ್ಯವಾಗಿ ಆ ಲೇಖನ ಫಾದರ್ ಥಾಮಸ್ ನಾಯಕತ್ವದ 5 ವಿಸ್ಮಯ ಪಾಠಗಳು ಇದೆಯಲ್ಲ, ಅದರಿಂದ ಕೆಲವು ಮುಖ್ಯ ಅಂಶಗಳನ್ನ ನೋಡೋಣ.
ಹೌದು, ಇದು ಬರೀ ಒಬ್ಬ ವ್ಯಕ್ತಿಯ ಕಥೆ ಅಲ್ಲ, ಅವರ ಲೀಡರ್ಶಿಪ್ ಇಡೀ ಸಮುದಾಯವನ್ನೇ ಹೇಗೆ ಬದಲಾಯಿಸ್ತು ಅನ್ನೋದ್ರ ಬಗ್ಗೆ ಒಂದು ಆಳವಾದ ನೋಟ ಅಂತ ಹೇಳಬಹುದು.
ಮಾಡ್ತೀವಿ. ಆದ್ರೆ ಫಾದರ್ ಥಾಮಸ್ ಅವರ ಕಥೆ ಅದು ಒಂಥರ ಬೇರೆನೇ ಆಯಾಮ ಕೊಡುತ್ತೆ, ತುಂಬಾ ಸೂಕ್ಷ್ಮವಾದ ಆಂತರಿಕ ಶಕ್ತಿಯ ಬಗ್ಗೆ ಹೇಳುತ್ತೆ ಅನ್ಸುತ್ತೆ.
ಸರಿ, ಹಾಗಾದ್ರೆ ಮೊದಲನೇ ಪಾಠಕ್ಕೆ ಹೋಗೋಣ. ಫಾದರ್ ಥಾಮಸ್ ಅವರನ್ನ ಹತ್ರದವರು ಹಠಮಾರಿ ಛಲವಾದಿ ಅಂತ ಕರೀತಿದ್ರಂತೆ.
ಹೌದು, ಕೇಳಿದೀನಿ. ಸಾಮಾನ್ಯವಾಗಿ ಹಠಮಾರಿ ಅಂದ್ರೆ ಸ್ವಲ್ಪ ನೆಗೆಟಿವ್ ಆಗಿ ತಗೊಳ್ತೀವಿ ಅಲ್ವಾ?
ನಿಜ, ಯಾರ ಮಾತು ಕೇಳಲ್ಲ, ತಂದೆ ಸರಿ ಅನ್ನೋರು ಹಂಗೆಲ್ಲ. ಆದ್ರೆ ಇವರ ವಿಷಯದಲ್ಲಿ ಇದೇ ಗುಣ ಅವರ ಯಶಸ್ಸಿಗೆ ಮುಖ್ಯ ಕಾರಣ ಆಯಿತು ಅನ್ನೋದು ಅದು ಇಂಟ್ರೆಸ್ಟಿಂಗ್.
ಯಾಕೆ ಹಾಗೆ?
ಅದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಆಕಾರದಲ್ಲಿ ಭಗೀರಥನ ಕಥೆ ಉಲ್ಲೇಖ ಮಾಡಿದ್ದಾರೆ. ಪುರಾಣದಲ್ಲಿ ಭಗೀರಥ.
ಆಹಾ, ಗಂಗೆಯನ್ನ ಭೂಮಿಗೆ ತಂದೋನು ಬರಗಾಲ ಇದ್ದಾಗ ಅಲ್ವಾ?
ಕರೆಕ್ಟ್. ರಾಜ್ಯ ಬರಗಾಲದಿಂದ ಕಷ್ಟಪಡ್ತಿತ್ತು, ಗಂಗೆನ ತರಲೇಬೇಕು ಅಂತ ತಪಸ್ಸಿಗೆ ಕೂತ. ದೇವರುಗಳೇ ಅಡ್ಡ ಬಂದ್ರು, ಆದ್ರೆ ಅವನ್ ಬಿಡ್ಲಿಲ್ಲ.
ಅವನ ಛಲ, ಆ ಹಠ ಇದೆಯಲ್ಲ, ಅದು ಗುರಿ ಸಾಧನೆಗೆ ಬೇಕಾದ ಒಂದು ಏಕಾಗ್ರತೆ.
ಎಕ್ಸಾಕ್ಟ್ಲಿ. ಅದೇ ರೀತಿ ಫಾದರ್ ಥಾಮಸ್ ಅವರನ್ನ ಆಧುನಿಕ ಭಗೀರಥ ಅಂತ ಹೋಲಿಸ್ಬೋದು. ಯಾಕಂದ್ರೆ ಬರಡಾಗಿದ್ದ ಮರಿಯಾಪುರಕ್ಕೆ ಅಭಿವೃದ್ಧಿ ಅನ್ನೋ ನೀರನ್ನು ತಂದಿದ್ದು ಅವರ ಪಟ್ಟು ಬಿಡದ ಸ್ವಭಾವದಿಂದಲೇ.
ಅಂದ್ರೆ ಅವರ ಗಮನ ಪೂರ್ತಿ ಗುರಿ ಮೇಲೆ ಇತ್ತು. ಜನ ಹೊಗಳಿದ್ರು ತೆಗಳಿದ್ರು ಅವರು ತಲೆ ಕೆಡಿಸ್ಕೊಳ್ಳಿಲ್ಲ.
ಹೌದು. ಆ ಕಾಲದಲ್ಲಿ ಒಂದು ಮಾತಿದೆ ನೋಡಿ, ಕುಗ್ಗೋದಿಲ್ಲ ಕಷ್ಟಗಳು, ಜನ ಹೊಗಳಿದಾಗ ಅದರಿಂದ ಹಿಗ್ಗೋದಿಲ್ಲ, ಜನರ ತೆಗಳಿದಾಗ ಅದಕ್ಕೆ ಅದು ಬಗ್ಗೋದೇ ಇಲ್ಲ. ಇದೊಂಥರ ವಿಚಿತ್ರವಾದ ಜನ್ಮ ಅಂತ.
ಇದು ನಿಜವಾದ ನಾಯಕತ್ವದ ಲಕ್ಷಣ ಅನ್ಸುತ್ತೆ ನನ್ಗೆ. ಯಾಕಂದ್ರೆ ದೊಡ್ಡ ಬದಲಾವಣೆ ತರಬೇಕಾದ್ರೆ ಖಂಡಿತ ವಿರೋಧ ಬರುತ್ತೆ, ಟೀಕೆ ಬರುತ್ತೆ. ಎಲ್ಲರನ್ನೂ ಸಮಾಧಾನ ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ ಮೂಲ ಗುರಿನೇ ಮಿಸ್ ಆಗೋಗ್ಬೋದು. ಸೊ ಈ ಹಠಮಾರಿತನ ಅಂದ್ರೆ ಗುರಿಯ ಬಗ್ಗೆ ಸ್ಪಷ್ಟತೆ ಮತ್ತೆ ಅದಕ್ಕೆ ಬೇಕಾದ ಫೋಕಸ್, ಕೆಲವರಿಗೆ ಇದು ಸರಿ ಅನ್ಸ್ದೇ ಇರ್ಬೋದು, ಆದ್ರೆ ರಿಸಲ್ಟ್ ಮುಖ್ಯ ಆಗುತ್ತೆ.
ಹೌದು.
ಜನಪ್ರಿಯತೆಗಿಂತ ಪರಿಣಾಮಕಾರಿತ್ವಕ್ಕೆ ಅವ್ರು ಹೆಚ್ಚು ಬೆಲೆ ಕೊಟ್ರು ಅನ್ನೋದಿದ್ರಿಂದ ಸ್ಪಷ್ಟವಾಗುತ್ತೆ.
ಖಂಡಿತ. ಈ ಫೋಕಸ್ ಅವರ ಮುಂದಿನ ಕೆಲಸದಲ್ಲೂ ಕಾಣುತ್ತೆ. ಎರಡನೇ ಪಾಠ ಮರಿಯಾಪುರದ ಇಬ್ರು ಶಿಲ್ಪಿಗಳು ಅಂತ, ಫಾದರ್ ಫಿಲಿಪ್ ಸಿಜೋನ್ ಮತ್ತು ಫಾದರ್ ಥಾಮಸ್.
ಓ, ಇಬ್ರು ಫಾದರ್ಗಳ ಕೊಡುಗೆ?
ಹೌದು, ಇಬ್ರದ್ದೂ ಮುಖ್ಯ ಪಾತ್ರ, ಅದೇ ಬೇರೆ ಬೇರೆ ರೀತಿ. ಫಾದರ್ ಸಿಜೋನ್ ಅವ್ರನ್ನ ಪಿತಾಮಹ ಅಂತಾರೆ. ಅವರೇ ಅಡಿಪಾಯ ಹಾಕಿದ್ದು.
ಅಂದ್ರೆ ಶುರುವಿನಿಂದ ಕಟ್ಟಿದವರು?
ಹೌದು, ಅಕ್ಷರಶಃ ಸೊನ್ನೆಯಿಂದ. ಅನಾಥ ಮಕ್ಕಳು, ಮನೆಯಿಲ್ಲದ ಕುಟುಂಬಗಳು, ಹೀಗೆ ಒಬ್ಬೊಬ್ಬ ವ್ಯಕ್ತಿಯನ್ನ ಗುರುತಿಸಿ ಅವ್ರಿಗೆ ಸಹಾಯ ಮಾಡಿದ್ರು. ಮನೆ ಕಟ್ಕೊಡೋದು, ಸ್ವಲ್ಪ ಜಮೀನು ಕೊಡೋದು.
ಅಂದ್ರೆ ವೈಯಕ್ತಿಕ ಮಟ್ಟದಲ್ಲಿ ಬೇಸಿಕ್ ಅಗತ್ಯಗಳನ್ನ ಪೂರೈಸಿದ್ದು. ಅದು ತುಂಬಾ ಮುಖ್ಯವಾದ ಮೊದಲ ಹೆಜ್ಜೆ.
ವ್ಯಕ್ತಿಗಳನ್ನ ಮೊದಲು ಮೇಲೆತ್ತಬೇಕಾಗಿತ್ತು.
ನಿಜ, ಅದು ಒಂದ್ ರೀತಿಯ ಕಷ್ಟ. ಆದ್ರೆ ಅದಾದ್ಮೇಲೆ?
ಅದಾದ್ಮೇಲೆ ಬರೋ ಚಾಲೆಂಜ್ ಬೇರೆನೆ. ಅದನ್ನೇ ಫಾದರ್ ಥಾಮಸ್ ಎದುರಿಸಿದ್ದು. ಒಬ್ಬೊಬ್ಬ ವ್ಯಕ್ತಿನ ಮೇಲೆತ್ತೋಕು, ಇಡೀ ಗ್ರಾಮವನ್ನೇ ಒಂದು ಸಿಸ್ಟಮ್ ಆಗಿ ಕಟ್ಟಿ ಒಟ್ಟಿಗೆ ಮೇಲ್ಮಟ್ಟಕ್ಕೆ ತರೋಕು ತುಂಬಾನೇ ವ್ಯತ್ಯಾಸ ಇದೆ.
ಹೌದು, ತುಂಬಾನೇ ವ್ಯತ್ಯಾಸ ಇದೆ. ಒಬ್ಬೊಬ್ರನ್ನ ಮೇಲೆತ್ತೋದು ಒಂದು ಸಾಧನೆ ಆದ್ರೆ, ಇಡೀ ಸಮುದಾಯವನ್ನೇ ಮೇಲೆತ್ತೋದು, ಅದಕ್ಕೆ ಬೇರೆನೇ ಥರದ ಸ್ಕಿಲ್ಸ್, ವಿಷನ್ ಬೇಕು.
ಅದೇ ಆಕರದಲ್ಲೂ ಹೇಳಿದ್ದಾರೆ, ಒಬ್ಬೊಬ್ಬರನ್ನು ಇಬ್ಬಿಬ್ಬರನ್ನು ಮೇಲೆ ಎತ್ತಬಹುದು, ಆದರೆ ಎಲ್ಲರನ್ನೂ ಇಡೀ ಗ್ರಾಮವನ್ನೇ ಒಂದು ಮೇಲ್ಮಟ್ಟಕ್ಕೆ ಎತ್ತಬೇಕೆಂದ್ರೆ ಅದಕ್ಕೆ ಬೇಕಾದ ಪರಿಶ್ರಮವೇ ಬೇರೆ ಅಂತ. ಸೊ ಫಾದರ್ ಥಾಮಸ್ ಆ ದೊಡ್ಡ ಜವಾಬ್ದಾರಿ ತಗೊಂಡು ಫಾದರ್ ಸಿಜೋನ್ ಹಾಕಿದ ಅಡಿಪಾಯದ ಮೇಲೆ ಒಂದು ಸುಸಜ್ಜಿತ ಕ್ರಿಯಾಶೀಲ ಸಮುದಾಯವನ್ನೇ ಕಟ್ಟಿದ್ರು.
ಇದು ಲೀಡರ್ಶಿಪ್ನ ಎವಲ್ಯೂಷನ್ ಥರ ಕಾಣ್ತಾ ಇದೆ, ವೈಯಕ್ತಿಕ ಸಹಾಯದಿಂದ ಸಾಮೂಹಿಕ ಅಭಿವೃದ್ಧಿ ಕಡೆಗೆ. ಇದಕ್ಕೆ ಬರೀ ಕಷ್ಟಪಟ್ರೆ ಸಾಲ್ದು, ದೂರದೃಷ್ಟಿ ಬೇಕು, ಪ್ಲಾನಿಂಗ್ ಬೇಕು, ರಿಸೋರ್ಸ್ ಮ್ಯಾನೇಜ್ಮೆಂಟ್ ಬೇಕು.
ಹೌದು, ಇನ್ಫ್ರಾಸ್ಟ್ರಕ್ಚರ್, ಎಜುಕೇಷನ್, ಕಲ್ಚರಲ್ ಆಕ್ಟಿವಿಟೀಸ್, ಹೀಗೆ ಎಲ್ಲದರ ಕಡೆ ಗಮನ ಕೊಟ್ಟರು.
ಅಂದ್ರೆ ಅವರು ಕೇವಲ ವ್ಯಕ್ತಿಗಳನ್ನಲ್ಲ, ಇಡೀ ವ್ಯವಸ್ಥೆಯನ್ನೇ ಸುಧಾರಿಸೋಕೆ ನೋಡಿದ್ರು. ಇದು ಅವರ ನಾಯಕತ್ವದ ವಿಸ್ತಾರವನ್ನ ತೋರ್ಸುತ್ತೆ.
ಈ ಎರಡೂ ಹಂತಗಳು ಒಂದಕ್ಕೊಂದು ಪೂರಕ. ಸರಿ, ಆದರೆ ಇಷ್ಟೆಲ್ಲ ಮಾಡೋಕೆ, ಅಷ್ಟೆಲ್ಲ ಅಡೆತಡೆಗಳನ್ನ ನಿಭಾಯಿಸೋಕೆ ಅವರಿಗೆ ಶಕ್ತಿ ಎಲ್ಲಿಂದ ಬರ್ತಿತ್ತು? ಅದೇ ಒಂದು ದೊಡ್ಡ ಪ್ರಶ್ನೆ. ಅದೇನೋ ದೊಡ್ಡ ರಾಜಕೀಯ ಬೆಂಬಲ ಇತ್ತಾ ಅಥವಾ ದುಡ್ಡಿನ ಬಲವಾ?
ಸಹಜವಾದ ಪ್ರಶ್ನೆ. ಏನಾದ್ರೂ ಸುಳುವು ಇದೆಯಾ ಆಕಾರದಲ್ಲಿ?
ಇದೆ. ಅವರ 75ನೇ ಹುಟ್ಟುಹಬ್ಬದ ದಿನ ಅವರೊಬ್ಳು ಆಪ್ತರು ಒಂದು ಸೀಕ್ರೆಟ್ ಹೇಳಿದ್ರಂತೆ. ಕೇಳಿ ಎಲ್ಲರಿಗೂ ಆಶ್ಚರ್ಯ ಆಯ್ತಂತೆ.
ಓಹೋ, ಅದೇನೋ ಸೀಕ್ರೆಟ್? ಇದು ಅವರ ಲೀಡರ್ಶಿಪ್ ಸ್ಟೈಲ್ ಬಗ್ಗೆ ಇನ್ನಷ್ಟು ಹೇಳುತ್ತೇನೋ?
ಆ ಸೀಕ್ರೆಟ್ ಬೇರೆ ಏನೂ ಅಲ್ಲ, ಉಪವಾಸ ಮತ್ತು ಪ್ರಾರ್ಥನೆ.
ಏನು? ಉಪವಾಸನ?
ಹೌದು, ನಂಬೋಕೆ ಕಷ್ಟ ಆಗ್ಬೋದು. ಆದ್ರೆ ಯಾವುದೇ ಕೆಲಸ ತುಂಬಾನೇ ಕಷ್ಟ ಅಂತ ಅನ್ಸಿದಾಗ, ಅಡೆತಡೆಗಳು ಜಾಸ್ತಿಯಾದಾಗ ಫಾದರ್ ಥಾಮಸ್ ಅವರು ಏಕಾಂತದಲ್ಲಿ ಉಪವಾಸ ಕೂರ್ತಿದ್ರಂತೆ ಮತ್ತೆ ಜಪ ಮಾಡ್ತಿದ್ರಂತೆ.
ಅಬ್ಬಾ!
ಆಕರದಲ್ಲಿರೋ ಹಾಗೆ ಹೇಳೋದಾದ್ರೆ, ಏನು ರಹಸ್ಯ ಗೊತ್ತಾ? ಉಪವಾಸ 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 ಮತ್ತೆ ಜಪ ಮಾಡ್ತಾರೆ. ಇವೆರಡರಿಂದ ಅವರು ಎಂಥ ಕಠಿಣವಾದ ಕೆಲಸವನ್ನು ಕೂಡ ಸಿದ್ಧಿಗೆ ತರುವ ಶಕ್ತಿ ಅವರಿಗೆ ಸಿಗುತ್ತೆ ಅಂತ. ಈಗಿನ ಕಾರ್ಪೊರೇಟ್ ಲೀಡರ್ಶಿಪ್ ಐಡಿಯಾಗಳಿಗೆ ಹೋಲಿಸಿದ್ರೆ ಇದು ಕಂಪ್ಲೀಟ್ ಬೇರೆ ದಾರಿ ಅಲ್ವಾ?
ಖಂಡಿತವಾಗಿಯೂ. ಇದು ಬಹುಶಃ ಈ ಚರ್ಚೆಯಲ್ಲೇ ಅತ್ಯಂತ ವಿಶಿಷ್ಟವಾದ ಪಾಠ ಅನ್ಸುತ್ತೆ ನನ್ಗೆ. ನಾವು ನಾಯಕತ್ವ ಅಂದ್ರೆ ಸ್ಟ್ರಾಟಜಿ, ಮ್ಯಾನೇಜ್ಮೆಂಟ್ ಸ್ಕಿಲ್ಸ್, ಹೊರಗಿನ ಸಂಪನ್ಮೂಲಗಳ ಬಗ್ಗೆ ಮಾತಾಡ್ತೀವಿ. ಆದ್ರೆ ಇವರ ವಿಧಾನ ಆಂತರಿಕ ಶ್ರದ್ಧೆ, ನಂಬಿಕೆ, ಆಧ್ಯಾತ್ಮಿಕ ಶಿಸ್ತು, ಇದು ಕೂಡ ಲೀಡರ್ಶಿಪ್ಗೆ ಬೇಕಾದ ಒಂದು ಅಗಾಧವಾದ ಮಾನಸಿಕ ನೈತಿಕ ಶಕ್ತಿ ಕೊಡತ್ತೆ ಅನ್ನೋದನ್ನ ತೋರಿಸುತ್ತೆ.
ಹೌದು ಹೌದು.
ಇದು ಬರೀ ಧಾರ್ಮಿಕ ಆಚರಣೆ ಅಲ್ಲ, ಕಷ್ಟದ ಪರಿಸ್ಥಿತಿಯಲ್ಲೂ ಧೈರ್ಯವಾಗಿ ನಿಲ್ಲೋಕೆ, ಸ್ಪಷ್ಟತೆ ಕಾಪಾಡ್ಕೊಳ್ಳೋಕೆ, ಒಂದು ನೈತಿಕ ನಿಲುವು ತಗೊಳ್ಳೋಕೆ ಬೇಕಾದ ಆಂತರಿಕ ಶಕ್ತಿ ಪೈದಾ ಮಾಡ್ಕೊಳ್ಳೋ ದಾರಿ ಇದು.
ನಿಜ. ಹೊರಗಿನ ಅಧಿಕಾರಕ್ಕಿಂತ ಒಳಗಿನ ಶಕ್ತಿ ದೊಡ್ಡದು ಅಂತ ತೋರಿಸುತ್ತೆ.
ಹೌದು, ಇದು ನಾಯಕನ ಆಂತರಿಕ ಸ್ಥಿತಿ ಮತ್ತು ಹೊರಗಿನ ಯಶಸ್ಸಿನ ನಡುವಿನ ಸಂಬಂಧವನ್ನ ಹೈಲೈಟ್ ಮಾಡುತ್ತೆ.
ಇನ್ನು ಅವರ ವಿಷನ್ ಬರೀ ರೋಡು, ಬಿಲ್ಡಿಂಗ್ ಕಟ್ಟೋದಕ್ಕೆ ಸೀಮಿತ ಆಗಿರಲಿಲ್ಲ ಅನ್ನೋದಕ್ಕೆ ನಾಲ್ಕನೇ ಪಾಠ ಸಾಕ್ಷಿ. ಅದೇ ಮಹಿಮೆ ನಾಟಕ ಸರಣಿ.
ಓ, ಆ ನಾಟಕ ಸರಣಿ ಬಗ್ಗೆ ಕೇಳಿದ್ದೀನಿ. ಅದು ದೊಡ್ಡ ಪ್ರಾಜೆಕ್ಟ್ ಅಂತೆ.
ದೊಡ್ಡ ಪ್ರಾಜೆಕ್ಟ್ ಅಷ್ಟೇ ಅಲ್ಲ, ಅದೊಂದ್ ರೀತಿ ವರ್ಲ್ಡ್ ರೆಕಾರ್ಡ್ ಇದ್ದಾಗೆ. ಸುಮಾರು 28 ವರ್ಷ.
ಇದು 28 ವರ್ಷಗಳ ಕಾಲ ನಡೆದ ನಾಟಕ ಸರಣಿನ?
ಹೌದು. ಬೈಬಲಿನ ಹಳೆ ಮತ್ತು ಹೊಸ ಒಡಂಬಡಿಕೆಯ 54 ಮುಖ್ಯ ಪುಸ್ತಕಗಳನ್ನ, ಅದರ ಕತೆಗಳನ್ನ ಒಂದೇ ವೇದಿಕೆಯ ಮೇಲೆ ನಾಟಕಗಳ ಸರಣಿ ರೂಪದಲ್ಲಿ ಪ್ರದರ್ಶಿಸಿದರು.
ಅಬ್ಬಾ, ಇದು ನಂಬೋಕೆ ಕಷ್ಟ ಆಗ್ತಿದೆ.
ಇದೊಂದು ಐತಿಹಾಸಿಕ ಸಾಧನೆ. ಈ ನಾಟಕಗಳು ಬರೀ ಮರಿಯಾಪುರದಲ್ಲಿ ಅಲ್ಲ, ಸುತ್ತಮುತ್ತಲಿನ ಮುನಿನಗರ, ತರಳ, ಗಾಡಿಪಳ್ಳಿ ಈ ಹಳ್ಳಿಗಳ ಜನರಿಗೂ ಬೈಬಲ್ ಕಥೆಗಳನ್ನ, ಕ್ರಿಸ್ತನ ಬೋಧನೆಗಳನ್ನ ತಲುಪಿಸಿದ್ವು. ಆಕರದ ಪ್ರಕಾರ ಇಷ್ಟು ದೊಡ್ಡ ಸ್ಕೇಲಿನಲ್ಲಿ ಇಷ್ಟು ದೀರ್ಘಕಾಲ ಒಂದು ರಂಗಪ್ರಯೋಗ ಮಾಡಿದವರು ಪ್ರಪಂಚದ ಚರಿತ್ರೆಯಲ್ಲಿ ಇವರೇ ಮೊಟ್ಟಮೊದಲ ವ್ಯಕ್ತಿಯಂತೆ.
ಇದು ಲೀಡರ್ಶಿಪ್ನಲ್ಲಿ ಸೃಜನಶೀಲತೆಯ ಮಹತ್ವವನ್ನ ಎಷ್ಟು ಚೆನ್ನಾಗಿ ತೋರಿಸುತ್ತೆ. ಸಮುದಾಯವನ್ನ ಕಟ್ಟೋದು ಅಂದ್ರೆ ಬರೀ ಇಟ್ಟಿಗೆ, ಸಿಮೆಂಟ್ ಅಲ್ಲ. ಹಂಚಿಕೊಂಡ ಮೌಲ್ಯಗಳು, ಕಥೆಗಳು, ಅನುಭವಗಳು ಇದು ಕೂಡ ಮುಖ್ಯ. ಫಾದರ್ ಥಾಮಸ್ ಅವರು ನಾಟಕವನ್ನ ಬರೀ ಮನೋರಂಜನೆ ಅಂತ ನೋಡ್ಲಿಲ್ಲ.
ಇಲ್ಲ.
ಅದನ್ನ ಒಂದು ಎಜುಕೇಷನಲ್ ಟೂಲ್ ಆಗಿ ಜನರನ್ನ ಒಟ್ಟಿಗೆ ಸೇರಿಸೋಕೆ, ನೈತಿಕ ಮೌಲ್ಯಗಳನ್ನ ಬಿತ್ತೋಕೆ, ಮತ್ತೆ ಮುಖ್ಯವಾಗಿ ಒಂದು ಕಲೆಕ್ಟಿವ್ ಪ್ರೈಡ್ ಅಂದ್ರೆ ಸಾಮೂಹಿಕ ಹೆಮ್ಮೆ ಮೂಡ್ಸೋಕೆ ಬಳಸ್ಕೊಂಡ್ರು.
ಹೌದು, ಭೌತಿಕ ಅಭಿವೃದ್ಧಿ ಜೊತೆಗೆ ಸಾಂಸ್ಕೃತಿಕ ಭಾವನಾತ್ಮಕ ಬೆಸುಗೇನು ಮುಖ್ಯ ಅಂತ ಅವರು ಅರಿತಿದ್ರು.
ಹೌದು, ನಾವು ಎರಡನೇ ಪಾಠದಲ್ಲಿ ಮಾತಾಡಿದ್ವಲ್ಲ ಸಾಮೂಹಿಕ ಅಭಿವೃದ್ಧಿ ಅಂತ, ಇದು ಅದರದ್ದೇ ಒಂದು ಭಾಗ.
ಸರಿ, ಈಗ ಕೊನೆಯ ಪಾಠಕ್ಕೆ ಬರೋಣ. ಐದನೇ ಪಾಠ. ಇದು ಫಾದರ್ ಥಾಮಸ್ ಅವರ ವ್ಯಕ್ತಿತ್ವದ, ಅವರ ನಾಯಕತ್ವದ ಅತ್ಯಂತ ಟಚಿಂಗ್ ಆದ ಒಂದು ಆಯಾಮ.
ಮರಿಯಾಪುರದ ಜನ ಅವರನ್ನ ಪ್ರೀತಿಯಿಂದ ಒಂದು ವಿಚಿತ್ರ ಹೆಸರಿಂದ ಕರೀತಾರಂತೆ.
ಏನು ಅಂತ?
ಮಹಾಕಳ್ಳ ಅಂತ.
ಮಹಾಕಳ್ಳ? ಯಾಕೆ ಹಾಗೆ? ಕಳ್ಳ ಅಂದ್ರೆ?
ಹೌದು, ಅದೇ ಆಶ್ಚರ್ಯ. ಯಾಕೆಂದ್ರೆ ಅವರು ತಮ್ಮ ನಿಸ್ವಾರ್ಥ ಸೇವೆ, ಪ್ರೀತಿಯಿಂದ ಆ ಹಳ್ಳಿಯ ಪ್ರತಿಯೊಬ್ಬರ ಮನಸ್ಸನ್ನ, ಹೃದಯವನ್ನ ಕದ್ದಿದ್ರು ಅಂತೆ.
ಓ, ಹಾಗೆ. ಇದು ತುಂಬಾ ಪ್ರೀತಿಯಿಂದ ಕೊಟ್ಟ ಬಿರುದು.
ಹೌದು. ಆಕರದಲ್ಲಿ ಒಬ್ರು ಗ್ರಾಮಸ್ಥರು ಹೇಳಿದ ಮಾತು ಹೀಗಿದೆ: ಎಲ್ಲರ ಮನಸ್ಸನ್ನ, ಹೃದಯವನ್ನು ನೀವು ಕದ್ದುಬಿಟ್ಟಿದ್ದೀರಾ. ನೀವು ಮಹಾಕಳ್ಳ ಥಾಮಸ್, ನೀವು ಮಹಾಕಳ್ಳ. ಇದು ಎಷ್ಟು ಗೌರವ, ಪ್ರೀತಿ ಸೂಚಿಸುತ್ತೆ ನೋಡಿ.
ನಿಜಕ್ಕೂ.
ಆದ್ರೆ ಈ ಪ್ರೀತಿಯ ಹಿಂದೆ, ಈ ಮಹಾಕಳ್ಳ ಅನ್ನೋ ಹೆಸರಿಂದೆ ಒಂದು ದೊಡ್ಡ ತ್ಯಾಗದ ಕಥೆ ಇದೆ.
ಹೌದಾ? ಏನು ಆ ಕಥೆ?
ನೋಡಿ, ಹಳ್ಳಿಯಲ್ಲಿ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ತಿದ್ದಾಗ ಕೆಲವರಿಗೆ ಡೌಟ್ಸ್ ಬಂದಿತ್ತು. ಸಹಜ ತಾನೆ. ಇಷ್ಟೊಂದು ದುಡ್ಡು ಎಲ್ಲಿಂದ ಬರ್ತಿದೆ, ಫಾದರ್ ಏನ್ ಮಾಡ್ತಿದ್ದಾರೆ ಅಂತ ಮಾತಾಡ್ಕೊಳ್ತಿದ್ರು.
ಅದು ಕಾಮನ್.
ಆದ್ರೆ ಆಮೇಲೆ ಒಂದು ಸತ್ಯ ಗೊತ್ತಾಯ್ತು. ಅದು ಗೊತ್ತಾದಾಗ ಇಡೀ ಊರೇ ಶಾಕ್ ಆಯ್ತು. ಎಲ್ಲರೂ ಭಾವುಕರಾದ್ರು.
ಏನದು ಸತ್ಯ?
ಸತ್ಯ ಏನಂದ್ರೆ, ಫಾದರ್ ಥಾಮಸ್ ಅವರು ಮರಿಯಾಪುರದ ಸ್ಕೂಲ್, ಹಾಸ್ಟೆಲ್, ರೋಡು, ಇತರ ಕೆಲಸಗಳಿಗೆಲ್ಲ ತಮ್ಮ ಸ್ವಂತ ಹೌದು, ತಮ್ಮ ಸ್ವಂತ ಪಿತ್ರಾರ್ಜಿತ ಆಸ್ತಿಯನ್ನೇ ಮಾರಿ ಬಂದ ದುಡ್ಡನ್ನ ಹಾಕಿದ್ರು.
ಸ್ವಂತ? ಏನು? ಅವರ ಸ್ವಂತ ಆಸ್ತಿನ?
ಹೌದು. ಇದಕ್ಕೋಸ್ಕರ ಅವರು ತಮ್ಮ ಫ್ಯಾಮಿಲಿಯವರಿಂದ ತುಂಬ ವಿರೋಧವನ್ನು ಎದುರಿಸಿದ್ರಂತೆ. ಅಂದ್ರೆ ಅವರು ಬರೀ ಜನರ ಹೃದಯ ಕದ್ದಿದ್ದಲ್ಲ, ಅದಕ್ಕೋಸ್ಕರ ತಮ್ಮ ಸರ್ವಸ್ವವನ್ನೇ ಪಣಕ್ಕಿಟ್ಟಿದ್ರು.
ಓ ಮೈ ಗಾಡ್! ಇದು ನಿಜಕ್ಕೂ ಸರ್ವೆಂಟ್ ಲೀಡರ್ಶಿಪ್ ಅಂದ್ರೆ ಇದೇನೋ. ನಾಯಕತ್ವದಲ್ಲಿ ನಂಬಿಕೆ ಗಳಿಸೋದು ಸುಲಭವಲ್ಲ. ಮಾತು, ಭರವಸೆ ಎಲ್ಲ ಒಂದ್ ಹಂತದವರೆಗಿರುತ್ತೆ. ಆದ್ರೆ ಈ ಥರದ ವೈಯಕ್ತಿಕ ತ್ಯಾಗ ಇದೆಯಲ್ಲ, ಇದು ಯಾವ ಮಾತಿಗಿಂತನೂ ಹೆಚ್ಚು ಪವರ್ಫುಲ್. ಇದು ಬರೀ ನಿಸ್ವಾರ್ಥ ಸೇವೆ ಅಲ್ಲ, ಇದು ತನ್ನ ಜನರಿಗೋಸ್ಕರ ತನ್ನ ಸ್ವಂತ ಹಿತಾಸಕ್ತಿಯನ್ನ ಪೂರ್ತಿಯಾಗಿ ಬದಿಗಿಡೋದು.
ನಿಜ.
ಬಹುಶಃ ಈ ಸತ್ಯ ಗೊತ್ತಾದ್ಮೇಲೇನೆ ಆ ಮಹಾಕಳ್ಳ ಅನ್ನೋ ಪದಕ್ಕೆ ಅಷ್ಟು ಪ್ರೀತಿ, ಅಷ್ಟು ಗೌರವ ಬಂದಿರ್ಬೋದು. ಇದು ಅವರ ಲೀಡರ್ಶಿಪ್ಗೆ ಒಂದು ಪ್ರಶ್ನಾತೀತವಾದ ನೈತಿಕ ಬಲವನ್ನ ಕೊಡ್ತು.
ಹೌದು. ಸೊ ಒಟ್ಟಾರೆಯಾಗಿ ನೋಡಿದ್ರೆ ಫಾದರ್ ಥಾಮಸ್ ಅವರ ಜೀವನದ ಈ 5 ಪಾಠಗಳು, ಅಂದ್ರೆ ಗುರಿ ಮುಟ್ಟೋಕ್ ಬೇಕಾದ ಆ ಹಠ, ಒಬ್ಬೊಬ್ಬರಿಂದ ಶುರು ಮಾಡಿ ಇಡೀ ಸಮುದಾಯವನ್ನ ಕಟ್ಟೋ ವಿಷನ್, ಹೊರಗಿನ ಶಕ್ತಿಗಿಂತ ಒಳಗಿನ ನಂಬಿಕೆಯಿಂದ ಬಂದ ಶಕ್ತಿ, ಜನರನ್ನ ಬೆಸೆಯೋಕೆ ಬಳಸಿದ ಕ್ರಿಯೇಟಿವಿಟಿ, ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಆ ನಿಸ್ವಾರ್ಥ ತ್ಯಾಗ.
ಹೌದು.
ಇವೆಲ್ಲ ಸೇರಿ ಒಬ್ಬ ಅಪರೂಪದ ನಾಯಕನ ಚಿತ್ರಣ ಕೊಡುತ್ತೆ. ಅವರ ಲೀಡರ್ಶಿಪ್ ಬರೀ ಥಿಯರಿ ಆಗಿರ್ಲಿಲ್ಲ, ಅದು ಒಂದು ಹಳ್ಳಿಯ ರಿಯಾಲಿಟಿಯನ್ನೇ ಬದಲಾಯಿಸಿದ ಒಂದು ಜೀವಂತ ಶಕ್ತಿಯಾಗಿತ್ತು.
ಖಂಡಿತ. ಅವರ ಕಥೆ ಬರೀ ಒಬ್ಬ ವ್ಯಕ್ತಿಯ ಸಾಧನೆ ಅಲ್ಲ, ಅದು ಒಂದು ಸಮುದಾಯ ಹೇಗೆ ಮತ್ತೆ ಚೇತರಿಸಿಕೊಳ್ಳಬಹುದು ಅನ್ನೋದಕ್ಕೆ ಒಂದು ಶಕ್ತಿಯುತ ಉದಾಹರಣೆ. ಜೊತೆಗೆ ನಾಯಕತ್ವದ ಬಗ್ಗೆ ನಮ್ಮ ಹಳೆಯ ಅಧಿಕಾರ ಕೇಂದ್ರಿತ ಯೋಚನೆಗಳನ್ನ ಒಮ್ಮೆ ಪ್ರಶ್ನೆ ಮಾಡುವಂತೆ ಮಾಡುತ್ತೆ.
ಯಶಸ್ಸಿನ ದಾರಿಗಳು ನಾವು ಅನ್ಕೊಂಡಿದ್ದಕ್ಕಿಂತ ಬೇರೇನೋ ಇರಬಹುದು ಅಂತ ತೋರಿಸ್ಕೊಡತ್ತೆ.
ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ಒಂದು ಪ್ರಶ್ನೆ ಕೇಳೋಣ. ನಮ್ಮ ಇವತ್ತಿನ ಕಾಲದಲ್ಲಿ ನಮ್ಮ ಸುತ್ತಮುತ್ತ ಫಾದರ್ ಥಾಮಸ್ ಅವರ ಥರ ನಿಸ್ವಾರ್ಥವಾಗಿ ಸಮುದಾಯವನ್ನೇ ಮುಖ್ಯವಾಗಿಟ್ಕೊಂಡು ವೈಯಕ್ತಿಕ ತ್ಯಾಗಕ್ಕೂ ಸಿದ್ಧ ಇರೋ ಲೀಡರ್ಶಿಪ್ನ ನಾವು ಗುರುತಿಸೋದು ಹೇಗೆ?
ಒಳ್ಳೆ ಪ್ರಶ್ನೆ.
ಅಂಥ ನಾಯಕತ್ವವನ್ನ ನಾವು ಹೇಗೆ ಬೆಳೆಸೋದು, ಪೋಷಿಸೋದು? ಇದು ಬಹುಶಃ ನಾವೆಲ್ಲರೂ ಸ್ವಲ್ಪ ಯೋಚನೆ ಮಾಡಬೇಕಾದ ವಿಷಯ ಅನ್ಸುತ್ತೆ.